ಎಲ್ಲ ಶಿಕ್ಷಕರಿಗೂ ನನ್ನ ನಮಸ್ಕಾರಗಳು. ಈ ಪಾಠ ಆಧಾರಿತ ಮೌಲ್ಯಮಾಪನ ಮಾಡುವಾಗ ಕೆಲವೊಂದಿಷ್ಟು ಗೊಂದಲಗಳಿವೆ. ಆ ಗೊಂದಲಗಳನ್ನು ನಿವಾರಿಸಲು ಈ ವಿಡಿಯೋ ನಿಮಗೆ ಸಹಾಯವಾಗಬಹುದು. ಮೊದಲಿಗೆ ನಾವು login ಆಗಲಿಕ್ಕೆ ಗೂಗಲ್ ಪೇಜನ್ನು ಓಪನ್ ಮಾಡಿಕೊಂಡು ಅಲ್ಲೇ ಸರ್ಚ್ ಆಪ್ಷನನ್ನು ಕೊಡಬೇಕು. ಏನು ಸರ್ಚ್ ಮಾಡಬೇಕಪ್ಪ ನಾವು ಅಂತ ಹೇಳಿದ್ರೆ SATS Karnataka SATS Karnataka LBA ಅಂತೇಳಿ ನಾವು ಟೈಪ್ ಮಾಡಬೇಕು. SATS Karnataka LBA ಅಂತ ಟೈಪ್ ಮಾಡಿ ನಾವೇನು ಮಾಡಬೇಕು, ಸರ್ಚನ್ನು ಕೊಡಬೇಕು. ಇವಾಗಿಲ್ಲೇ ಟೀಚರ್ login KGID ಅಂತ ಬರ್ತದೆ. ಇದು ನಾವು ಓಪನ್ ಮಾಡ್ಕೋಬೇಕು. ಮಾಡಿಕೊಂಡಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ ನಮ್ಗೆ. ಈ ಪೇಜ್ ಓಪನ್ ಆಯ್ತಪ್ಪ ಅಂತ ಹೇಳಿದರೆ ಇಲ್ಲೇ ಟೀಚರ್ಸು, ಸ್ಯಾಟ್ ಯೂಸರು, ಆಫೀಸರ್ ಅಂತ ಬರುತ್ತೆ. ನಾವು ಟೀಚರ್ಸ್ ಆಗಿರೋದ್ರಿಂದ ಮಾರ್ಕ್ಸ್ ಎಂಟ್ರಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಟೀಚರ್ ಅನ್ನೋ ಆಪ್ಷನ್ ತೊಗೊಂಡು ಇಲ್ಲೇ KGID number ಅಂತ ಯೂಸ್ ಮಾಡ್ತಿದ್ದೆ. ಕೆಲವೊಬ್ಬರಿಗೆ KGID number ಇರಲ್ಲ, ಅವರು ನಿಮ್ಮ HM KGID ನಂಬರನ್ನು ಏನು ಮಾಡಬೇಕಾಗುತ್ತೆ, ಇಲ್ಲೇ ಹಾಕಬೇಕಾಕೈತಿ. ಹಾಕಿ ನಂತರ ನೀವೇನು ಮಾಡಬೇಕು ಅಂತೇಳಿದರೆ, ಸರ್ ನಿಮ್ಮ HM ಯಾರು ಇರ್ತಾರೋ ಅವರ ಒಂದು ಇದಕ್ಕೆ ನಂಬರ್ OTP number ಬರುತ್ತೆ. ಕಾಲ್ ಮಾಡಿ ಆ ನಂಬರ್ನ ತೊಗೊಂಡು ಎಂಟ್ರಿ ಮಾಡಿದಾಗ ನಿಮಗೆ ಮೌಲ್ಯಮಾಪನ ಪೇಜು ಓಪನ್ ಆಗುತ್ತೆ. ಅಕಸ್ಮಾತ್ ಗೆಸ್ಟ್ ಟೀಚರ್ ಆಗಿದ್ರಪ್ಪ ಅಂದ್ರೆ ಅವ್ರಿಗೂ KGID number ಇರಲ್ಲ. ಅಂಥವ್ರು ಏನು ಮಾಡಬೇಕಂತ ಅವರು ಕೂಡ ತಮ್ಮ HM ಒಂದು KGID ನಂಬರನ್ನು ಯೂಸ್ ಮಾಡಿಕೊಂಡು ಈ ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕಾಗಿರ್ತದೆ. ಹಾಗೆಯೇ ನಾನು ಇಲ್ಲಿ KGID ನಂಬರನ್ನು ಆ್ಯಡ್ ಮಾಡ್ತೀನಿ. Login ಆದಮೇಲೆ ಈ ರೀತಿ ನಿಮಗೆ ಪೇಜ್ ಓಪನ್ ಆಗ್ತೈತಿ. ಈ ಪೇಜ್ ಬಾಜು ಇಲ್ಲೇ ನಿಮಗೊಂದು ಬಾಕ್ಸ್ ಥರ ಕಾಣಿಸ್ತಾ ಇದೆ. ನಾವು ಇಲ್ಲೇ ಕ್ಲಿಕ್ ಮಾಡಿದ್ವಿ ಅಂತೇಳಿದರೆ ಇಲ್ಲೇ ನಮ್ಗೆ LBA ಅಂತೇಳಿ ಆಪ್ಷನ್ಸ್ ತೋರಿಸ್ತಾ ಇದೆ. ಈ LBA ಆಪ್ಷನ್ಸನ್ನು ಕ್ಲಿಕ್ ಮಾಡಿಕೊಂಡು ಈ ಸ್ಕ್ರೀನ್ ಹೋಗ್ಬೇಕಂದ್ರೆ ಇಲ್ಲಿ ಕ್ಲಿಕ್ ಮಾಡಿ ಸೈಡ್ಗೆ ಇದು ಹೋಗುತ್ತೆ. ಇವಾಗ ನಮಗೇನು ಬರ್ತೈತಪ್ಪ ಅಂತೇಳಿದ್ರೆ ಈ ರೀತಿ ಪಾಠಾಧಾರಿತ ಮೌಲ್ಯಮಾಪನ ವರದಿಯನ್ನು ತೋರಿಸ್ತಾ ಇದೆ ಇದು. ಇಲ್ಲೇ ಕ್ಲಿಕ್ ಮಾಡ್ಕೊರಿ. ಹಿಂಗೆ ಕ್ಲಿಕ್ ಮಾಡ್ಕೊಂಡು ನಾನು ಎಂಟ್ರಿ ತೊಗೊಂಡಿದ್ದೀನಿ. ಇಲ್ಲಿ LBA ಅಂಥೇಳಿ ನೀವು ತೊಗೋಬೇಕು. LBA ಅಂತ ತೊಗೊಂಡಾಗ ಆ ಸ್ಕೂಲಿಂದು ಮಾಹಿತಿ ಏನಾಗ್ತೈತಿ, ಓಪನ್ ಆಗ್ತೈತಿ. ಇಲ್ಲೇ ಕೆಲವೊಂದಿಷ್ಟು ನೋಟ್ಗಳನ್ನು ಕೊಟ್ಟಿದ್ದಾರೆ ನೋಡಿರಿ. ಏನು ನೋಟಪ್ಪ ಅಂತೇಳಿದರೆ ಇಲ್ಲಿ ಶಾಲೆಯಲ್ಲಿ ಒಂದೇ ವಿಭಾಗ ಇದ್ದರೆ ನೀವು ವಿಭಾಗ ಆಯ್ಕೆಯನ್ನು ಆರಿಸುವ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲೇ ಕನ್ನಡ ಮಾಧ್ಯಮವನ್ನು ಆಯ್ಕೆ ಮಾಡ್ಕೋತಾ ಇದ್ದೀವಿ ನಾವು. ಮಾಧ್ಯಮ ನಮ್ಮದು ಕನ್ನಡ, ಹಾಗಾಗಿ ಕನ್ನಡ ಮಾಧ್ಯಮವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲೇ ಗುಂಪನ್ನು ಆಯ್ಕೆ ಮಾಡ್ಕೋಬೇಕಂದಾಗ ನೀವು ಫಸ್ಟಿಗೆ ನಾವು ವರ್ಗವನ್ನು ಸೆಲೆಕ್ಟ್ ಮಾಡಬೇಕಾಗ್ತೈತಿ. ಇಲ್ಲಿ ವರ್ಗವನ್ನು ಸೆಲೆಕ್ಟ್ ಮಾಡಿ ಯಾವ ಒಂದು ಕ್ಲಾಸಿನ ಒಂದು ಡೇಟಾವನ್ನು ನೀವು ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀರಪ್ಪ ಅಂತೇಳಿ ನಾವಿಲ್ಲಿ ನೋಡಿ ಎಂಟ್ರಿ ಮಾಡ್ಕೋಬೇಕು. ವರ್ಗವನ್ನು ನೋಡಬೇಕಾಗ್ತೈತಿ. ವರ್ಗವನ್ನು ಮಾಡಾದ್ಮೇಲೆ ಗುಂಪನ್ನು ಆಯ್ಕೆ ಮಾಡಿ ಅಂತೇಳಿ ಕೊಡ್ತಾ ಇದ್ದಾರೆ. ಈ ಗುಂಪನ್ನು ಆಯ್ಕೆ ಮಾಡಬೇಕಾದ್ರೆ KM ಅಂತಿದೆ. KM Kannada English, KM ಅಂದರೆ ಕನ್ನಡ ಮಾಧ್ಯಮ. 6 to 8 ಇದ್ದರೆ ಕನ್ನಡ ಮಾಧ್ಯಮ, 3 ಲ್ಯಾಂಗ್ವೇಜ್ ಕನ್ನಡ, ಇಂಗ್ಲೀಷ್, ಹಿಂದಿ ಬರ್ತಿದೆ. ಈ ಹಿಂದಿಯನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗ್ತೈತಿ. ಇಲ್ಲೇ ನಾವು ಈ ಒಂದು ಗುಂಪನ್ನು ಆಯ್ಕೆ ಮಾಡ್ಕೋಬೇಕಾದಾಗ ಕನ್ನಡ, KM ಅಂದರೆ ಕನ್ನಡ, ಕನ್ನಡ, ಇಂಗ್ಲೀಷ್, ಹಿಂದಿ ಅಂತ ಬರ್ತದೆ, ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲೇ ವಿಭಾಗ ಅಂತಿದೆ ನೋಡಿರಿ, ಎರಡನೇ ಆಪ್ಷನ್ನು. ಈ ವಿಭಾಗವನ್ನು ನಾವು ಕ್ಲಿಕ್ ಮಾಡಬೇಕಂದ್ರೆ ಇಲ್ಲೇ ನಮ್ಗೆ AB sections ಅಂತ ಇದ್ದರೆ ಮಾತ್ರ ನಾವು ಇದನ್ನು ವಿಭಾಗ ಆಯ್ಕೆ ಮಾಡ್ಕೋಬೇಕು. ಅಕಸ್ಮಾತ್ ಈಗ ನಮ್ಮದು ಸೆಕ್ಷನ್ಸ್ ಇಲ್ಲ, ನಾನಿಲ್ಲಿ ಇದನ್ನು ವಿಭಾಗ ಅ ಅಂತ ನಾನು ತೊಗೊಂಡಿದ್ದೀನಿ, ನನ್ನ ಸೆಕ್ಷನ್ ಇಲ್ಲ, ಆದರೂ A section, B section ಈ ಥರ ವಿಭಾಗಗಳಿಲ್ಲ, ಒಂದೇ ಅದಾವು ಕ್ಲಾಸು, ಒಂದೇ ಕ್ಲಾಸ್ ಇದೆ ನಮ್ಮದು. ಆದರೂ ನಾನು ಅದನ್ನು ತೊಗೊಂಡಿದ್ದೀನಿ. ಅದನ್ನು ತೊಗೊಂಡಾಗ ಯಾವ ರೀತಿ ಆಗುತ್ತಪ್ಪ, ನಮಗೆ ಸಮಸ್ಯೆಗಳು ಉಂಟಾಗ್ತವೆ ಹೇಗೆ ಅಂತೇಳಿದರೆ ತೋರಿಸ್ತೀನಿ. ಫಸ್ಟು ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಂಡಾದಮೇಲೆ ಇಲ್ಲೇ ನೀವು ಅಧ್ಯಾಯಗಳ ಹೆಸರು ಇರ್ತವು. ಈ ಅಧ್ಯಾಯದ ಹೆಸರನ್ನು ನಾವಿಲ್ಲಿ ತೊಗೋಬೇಕು. ತೊಗೊಂಡಾದ್ಮೇಲೆ ದಿನಾಂಕವನ್ನು ನಾವು ಎಷ್ಟನೇ ದಿನಾಂಕಕ್ಕೆ ಟೆಸ್ಟ್ಗಳನ್ನು ಮಾಡಿರ್ತೀವಿ, ಆ ದಿನಾಂಕಕ್ಕೆ ನಾವೇನು ಮಾಡಬೇಕಪ್ಪ ಅಂತೇಳಿದ್ರೆ ಇಲ್ಲಿ ಡೇಟನ್ನು ಸೆಟ್ ಮಾಡ್ಕೋಬೇಕು. ಡೇಟ್ ಸೆಟ್ ಆದಮೇಲೆ ನಾವು ಇಲ್ಲೇನು ಮಾಡಬೇಕು, ಸರ್ಚ್ ಅನ್ನುವಂಥ ಆಪ್ಷನನ್ನು ಕೊಡ್ತೀವಿ. ಮಾಧ್ಯಮ ಕನ್ನಡ, ವರ್ಗ 6, ವಿಷಯ ಮ್ಯಾಥಮೆಟಿಕ್ಸು, ಕನ್ನಡ ಮಾಧ್ಯಮ, ನೆಕ್ಸ್ಟ್ ಇಂಗ್ಲೀಷ್ ಈ ರೀತಿ ತೊಗೊಂಡು ವಿಭಾಗ ಅ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ದಿನಾಂಕ ಇದೆಲ್ಲ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಸರ್ಚ್ ಅಂತ ಕೊಡ್ತೀನಿ ನೋಡಿ. ನಾನು ಇಲ್ಲಿ ಒಂದು ಸಮಸ್ಯೆ ಉಂಟಾಗ್ತೈತೆ ಎಲ್ಲರಿಗೂ. ಯಾಕಪ್ಪ ಅಂತೇಳಿದರೆ ಇಲ್ಲೇ ಕೆಳಗಡೆ ತೋರಿಸ್ತಾ ಇದೆ ನಿಮಗೆ ಯಾವುದೇ ಡೇಟಾಗಳು ಕಂಡು ಬಂದಿಲ್ಲ ಅಂಥೇಳಿ. ಬೇಕಾದರೆ ಇನ್ನೊಂದು ಸತ ನಾವು ಕೊಡೋಣ. ಇದನ್ನು ಕೊಟ್ಟಾಗ ನಮಗಿಲ್ಲಿ ನೋಡ್ರಿ, ಇಲ್ಲಿ ಮೇಲ್ಗಡೆ ತೋರಿಸ್ತಿದೆ ಯಾವುದೇ ಡೇಟಾಗಳು ಕಂಡು ಬಂದಿಲ್ಲ. ಈ ರೀತಿ ಯಾಕೆ ಬರ್ತಿದಪ್ಪ ನಮ್ಗೆ ಅಂತ ಹೇಳಿದ್ರೆ, ನಾವು ಯಾವುದೇ ವಿಭಾಗ ಇಲ್ದ ಇದ್ದಾಗ ನಾವೇನು ಮಾಡಿರ್ತೀವಿ, ಈ ವಿಭಾಗವನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ. ಅದಕ್ಕೋಸ್ಕರ ಈ ಸಮಸ್ಯೆ ಉಂಟಾಗ್ತೈತಿ. ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮದು ವಿಭಾಗ ಇಲ್ಲ ಅಂತ ಹೇಳಿದರೆ ಇದು ಮರು ಹೊಂದಿಸಿ ಅಂತ ತಗೋರಿ. ಮರು ಹೊಂದಿಸಿ ಅಂತ ತಗೊಂಡು ನಮ್ಮಲ್ಲಿ ಸೆಕ್ಷನ್ ABC ಇಲ್ಲ, ಒಂದೇ ಕ್ಲಾಸ್ ರೂಮ್ ಇರೋದು. ಹಾಗಾಗಿ ನಾವು ಮತ್ತೆ ನಾ ಇದು ಮರು ಹೊಂದಿಸಿ ಮಾಡ್ತಾಯಿದ್ದೀನಿ. ನಾನು 6ನೇ ತರಗತಿಯ ಒಂದು ಅಂಕಗಳನ್ನು ಇಲ್ಲೇ ನಮೂದು ಮಾಡ್ತಾಯಿದ್ದೀನಿ. ಇಲ್ಲೇ 6ನೇ ತರಗತಿನ ತಗೊಂಡೆ. ಹಾಗೆಯೇ ಇಲ್ಲೇ ಕನ್ನಡ ಮಾಧ್ಯಮ ಅಂತ ಸೆಲೆಕ್ಟ್ ಇದೆ. ಗುಂಪನ್ನು ನಾನು 6ನೇ ತರಗತಿ 4 5 ಮಾಡಿದರೆ ಕನ್ನಡ ಇಂಗ್ಲೀಷ್ ಅಂತ ತಗೋಬೇಕು. 6 7 8 ಈ ರೀತಿ ಮಾಡ್ತಿದ್ರೆ ಕನ್ನಡ ಇಂಗ್ಲೀಷ್ ಹಿಂದಿ ಅಂತೇಳಿ ಗುಂಪನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗ್ತೈತಿ. ನಂತರ ಇಲ್ಲೇ ವಿಭಾಗ ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಮ್ಮ ಕ್ಲಾಸು ಇರೋದು ಒಂದೇ, AB sections ಇಲ್ಲ. ಹಾಗಾಗಿ ವಿಭಾಗವನ್ನು ನೀವೇನು ಮಾಡಬೇಡ್ರಿ, ಆಯ್ಕೆಯನ್ನು ಮಾಡ್ಕೋಬೇಡ್ರಿ ಇಲ್ಲಿ. ಇದಾದಮೇಲೆ ವಿಷಯವನ್ನು ಆಯ್ಕೆ ಮಾಡ್ಕೋರಿ. ನಾನು ಗಣಿತ ವಿಷಯವನ್ನು ಇಲ್ಲಿ ಆಯ್ಕೆ ಮಾಡ್ಕೋತಾ ಇದ್ದೀನಿ. ಹಾಗೆ ಮುಂದೆ ನಾವು ಅಧ್ಯಾಯದ ಹೆಸರು, ಯಾವ ಅಧ್ಯಾಯ ಇದು, ನಾನು ಗಣಿತದಲ್ಲಿ ಮಾದರಿಗಳು ಅಂತೇಳಿ ಇಲ್ಲಿ ಕೋನಗಳು ಅಂತ ಬಂತು. ಇಲ್ಲಿ ಇದನ್ನೇ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಡೇಟನ್ನು ತೊಗೊಳ್ತಿದ್ದೀನಿ. ಸೆಪ್ಟೆಂಬರ್ ಆಗಿರೋದ್ರಿಂದ ನಾವು LBA first second ಮಾಡಿದ್ದೆಲ್ಲ ಜುಲೈಯಲ್ಲಿ ಮಾಡಿದ್ವಿ. ಹಾಗಾಗಿ ಈ ಜುಲೈ ಡೇಟನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲೇ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಸರ್ಚ್ ಆಪ್ಷನ್ ಕೊಡ್ತಿದ್ದೀನಿ. ಇವಾಗ ನೋಡಿರಿ, ಇಲ್ಲೇ ಗ್ರೀನ್ ಕಲರ್ ಆಪ್ಷನ್ ಬರುತ್ತೆ ನೋಡಿರಿ, ಬಂತಲ್ಲ ಇಲ್ಲೇ ಕೆಳಗಡೆ ನೋಡಿರಿ, ವಿದ್ಯಾರ್ಥಿಗಳ ಮೌಲ್ಯಮಾಪನದ ವಿವರಗಳು ಅಂತ ಹೇಳಿ ಬರ್ತಾ ಇದೆ. ಇಲ್ಲೇ ನಾವೇನು ಮಾಡ್ಬೋದಪ್ಪ ಅಂದರೆ ಮಕ್ಕಳದು ಮಾರ್ಕ್ಸನ್ನು ಎಂಟ್ರಿ ಮಾಡ್ಬೇಕು. ಇಲ್ಲಿ ಗುರುತು ಮತ್ತು ಗ್ರೇಡ್ ಅಂತ ಬರ್ತಾ ಇದೆ. ಇವ್ರಿಗೆ 20 ಮಾರ್ಕ್ಸಿಗೆ ನಾವು ಎಕ್ಸಾಮಿನೇಷನ್ ಮಾಡಿರೋದ್ರಿಂದ ನಾವೇನು ಮಾಡ್ತಾಯಿದ್ದೀವಪ್ಪ ಅಂತಂದರೆ ಮಾರ್ಕ್ಸನ್ನು ಇಲ್ಲಿ ಎಂಟ್ರಿ ಮಾಡ್ತೀನಿ ನಾನು. ಮಾಡಿದರೆ ಇಲ್ಲಿ ಮಾರ್ಕ್ಸು ತಾನೇ ತೊಗೊಳುತ್ತೆ, ಗ್ರೇಡ್ ಅನ್ನೋದು ತಾನೇ ತೊಗೊಳ್ತೈತಿ. ಇದು ಆದಮೇಲೆ ನಾವೇನು ಮಾಡಬೇಕಪ್ಪ ಅಂತೇಳಿದರೆ, ಇದಾದಮೇಲೆ ಇಲ್ಲೆಲ್ಲ ಆಮೇಲೆ ಇಲ್ಲಿ ನಮ್ಮ ಜಾಸ್ತಿ ಹುಡುಗರು ಇದ್ದಾರಪ್ಪ ಅಂತಂದರೆ ಇಲ್ಲಿ ಪುಟ ಸಂಖ್ಯೆಗಳನ್ನ ತೊಗೋಬೇಕು. 50 ಜನ ಇದ್ದಾರಪ್ಪ ಅಂತಂದ್ರೆ ಪ್ರತಿ ಪುಟಕ್ಕೆ 50 ನಮೂದುಗಳನ್ನು ತೊಗೊಂಡ್ರೆ ಎಲ್ಲ ಹುಡುಗರದು ಡಾಟಾ ನಮ್ಗೆ ಒಂದೇ ಸಾರಿ ಏನಾಗ್ತೈತಿ ಇಲ್ಲಿ ಬರ್ತೈತಿ. ಈ ರೀತಿಯಾಗಿ ನಾವು ಇದನ್ನು ತೊಗೊಂಡು ಎಲ್ಲ ಮಾರ್ಕ್ಸ್ಗಳನ್ನು ಎಂಟ್ರಿ ಮಾಡಿ ನಂತರ ನಾವೇನು ಮಾಡಬೇಕು ಅಂತಂದ್ರೆ ಈ ಒಂದು ಮಾರ್ಕ್ಸ್ ಎಂಟ್ರಿ ಮಾಡಿ ಇಲ್ಲಿ PDF ಅಂತ ಇದೆ ನೋಡಿ, ಈ PDFಗೆ ನಾವು ತೊಗೊಂಡೋಗಿ ಹಾಕಿದ್ವಿ, PDF select ಮಾಡಿದ್ವಿ ಅಂತಂದರೆ ಈ ಡೇಟಾ ನಮ್ಗೆ PDF select ಆಗಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನಾವು ಸೇವ್ ಅನ್ನೋ ಆಪ್ಷನ್ ಕೊಟ್ವಿ ಅಂತ ಹೇಳಿದ್ರೆ ಇದು ಸೇವ್ ಆಗ್ತೈತಿ. ಈ ರೀತಿಯಾಗಿ ನಾವು ಆನ್ಲೈನ್ ಒಂದು LBA ಘಟಕ ಆಧಾರಿತ ಮೌಲ್ಯಮಾಪನದ ಅಂಕಗಳನ್ನು ನಾವು ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತಾ ಇದ್ದೀನಿ. ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.